Bengaluru Rameshwaram Cafe bomb ಸ್ಫೋಟಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಕೆಫೆ ಬಾಂಬ್ ಸ್ಫೋಟದ ಬಗ್ಗೆ ರೋಚಕ ಮಾಹಿತಿ ಬಹಿರಂಗವಾಗಿದೆ. ಶಂಕಿತ ಅಬ್ದುಲ್ ಮುಸಾವೀರ್ನಿಂದ ಬಾಂಬ್ ತಯಾರಿಕೆ. ಬೆಂಗಳೂರು ಹೊರವಲಯದಲ್ಲೇ ಸಿದ್ಧವಾಗ್ತಾ ಇದ್ವು ಬಾಂಬ್ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇನ್ನು ಒಂದೆರಡು ದಿನಗಳಲ್ಲ, 6 ತಿಂಗಳಿಂದ ಮಾಸ್ಟರ್ ಪ್ಲಾನ್ ಮಾಡಿದ್ದಂತ ಶಂಕಿತ ಉಗ್ರರು 4,500ರಿಂದ 5,000 ಖರ್ಚು ಮಾಡಿ ಬಾಂಬ್ ತಯಾರಿಕೆ ಮಾಡ್ತಾ ಇದ್ರು. ಆನ್ಲೈನ್ ನಲ್ಲಿ ಪರ್ಚೇಸ್ ಮಾಡ್ತಾ ಇದ್ರು. ಡೆಟೋನೇಟರ್ಗಳನ್ನ, ಟೈಮರ್ಗಳನ್ನ, ಬ್ಯಾಟರಿ, ರಂಜಕ ಇವುಗಳನ್ನ ಆನ್ಲೈನ್ ಖರೀದಿಯನ್ನ ಮಾಡ್ತಾರೆ. ಇನ್ನು ನಟ್ ಬೋಲ್ಟ್ ವೈರ್ಗಳನ್ನ ಅಂಗಡಿಗಳಲ್ಲಿ ಖರೀದಿ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 2 ತಿಂಗಳಲ್ಲಿ ಒಂದು ಬಾಂಬ್ ಅನ್ನ ತಯಾರಿಸ್ತಾ ಇದ್ರು ಇಬ್ಬರು ಶಂಕಿತರು. ನೋಡಿ ಯಾವ ರೀತಿಯಾಗಿ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ರು ಅಂತ. ಇದೀಗ ಶಂಕಿತರಿಗೆ ಬಲೆ ಬೀಸಿದ್ದಾರೆ. ಬೆಂಗಳೂರಿನ ಹೊರವಲಯದಲ್ಲೇ ಬಾಂಬ್ಗಳು ಸಿದ್ಧವಾಗ್ತಾ ಇದ್ವು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. 6 ತಿಂಗಳಿಂದ ಇದಕ್ಕಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು ಶಂಕಿತರು. ಅಲ್ಲಿ ಕಾಸ್ಟ್ ನೋಡಿ, ಕೇವಲ 4,500ರಿಂದ 5,000 ರೂಪಾಯಿಯೊಳಗೆ ಬಾಂಬ್ ಅನ್ನ ತಯಾರಿಕೆ ಮಾಡ್ತಾ ಇದ್ರು. ಆನ್ಲೈನ್ಗಳಲ್ಲಿ ಅದಕ್ಕೆ ಬೇಕಿರುವಂತ ವಸ್ತುಗಳ ಖರೀದಿಯನ್ನ ಮಾಡ್ತಾ ಇದ್ರು. ಒಂದಷ್ಟು ಆನ್ಲೈನ್ಗಳಲ್ಲಿ, ಮತ್ತೊಂದಿಷ್ಟು ಮುಖತಃ ಅಂಗಡಿಗೆ ಹೋಗಿ ಪರ್ಚೇಸ್ ಅನ್ನ ಮಾಡ್ತಾ ಇದ್ರು. ಈ ಡಿಟೋನೇಟರ್ ಬೇಕಿರುತ್ತೆ, ಟೈಮರ್, ಬ್ಯಾಟರಿ, ರಂಜಕ ಇವನ್ನೆಲ್ಲ ಆನ್ಲೈನ್ ಖರೀದಿಯನ್ನ ಮಾಡ್ತಾ ಇದ್ರು. ಇನ್ನು ಸ್ಫೋಟದ ತೀವ್ರತೆಯನ್ನ ಹೆಚ್ಚಿಸೋದಕ್ಕೆ ನಟ್ ಬೋಲ್ಟ್ಗಳನ್ನ ಬಳಕೆ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆ ನಟ್ ಬೋಲ್ಟ್ ವೈರ್ಗಳನ್ನ ಅಂಗಡಿಯಲ್ಲಿ ಖರೀದಿ ಮಾಡ್ತಾ ಇದ್ರು ಇವರು. 2 ತಿಂಗಳಲ್ಲಿ ಒಂದು ಬಾಂಬ್ ಅನ್ನ ತಯಾರಿಸ್ತಾ ಇದ್ರು. ಇದೀಗ ಈ ಶಂಕಿತರ ಫೋಟೋವನ್ನ ಕೂಡ ಎನ್ಐಎ ಅಧಿಕಾರಿಗಳು ರಿಲೀಸ್ ಮಾಡಿದ್ದಾರೆ. ಅವರ ಗುರುತನ್ನ ಪತ್ತೆ ಹಚ್ಚಿ ಮಾಹಿತಿಯನ್ನ ಕೊಟ್ರೆ, ಸುಳಿವನ್ನ ಕೊಟ್ರೆ ಅವರಿಗೆ ಕ್ಯಾಶ್ ಪ್ರೈಸ್ ಕೂಡ ನೀಡಲಾಗುತ್ತೆ.